ಬುದ್ಧಿವಂತರು ಎಂದು ಹೇಳಿಕೊಳ್ಳುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಂದು ದಿನ ಕೆಲಸಕ್ಕಾಗಿ ರೋಡ್ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊಸೆ, ಹೇಗಾದ್ರೂ ನಾವು ಕೆಲಸ ಸಂಪಾದಿಸ್ಕೊಂಡು ಬುದ್ಧಿವಂತರು ಅಂತ ನಿರೂಪಿಸ್ಕೋಬೇಕು. ಆ ಮಾತು ಕೇಳಿ ತಂದೆ ಮಗ ಮೂಗಿನ ಮೇಲೆ ಬೆರಳಿಡ್ಬೇಕು. ಹೌದು ಅತ್ತೆ, ಆಗಿಂದ ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ಕೆಲ್ಸಕ್ಕಾಗಿ ಎಲ್ಲಿಗೆ ಹೋಗಿ ಯಾರನ್ನ ಕೇಳೋಣ ಅತ್ತೆ? ದಾರಿಲಿ ಯಾರು ಕಾಣಿಸಿದ್ರೆ ಅವರನ್ನ ಕೆಲ್ಸ ಕೊಡಿ ಅಂತ ಕೇಳೋಣ. ಯಾರು ಕೆಲ್ಸ ಕೊಟ್ರೆ ಅವ್ರ ಹತ್ರ ಹೋಗಿ ಕೆಲ್ಸ ಮಾಡ್ಕೊಳ್ಳೋಣ. ಖಚಿತವಾಗಿ ಅವರು ಬುದ್ಧಿವಂತಿಕೆಯಿಂದ ನಾವು ಮಾಡುವ ಕೆಲ್ಸನ ಮೆಚ್ಕೋತಾರೆ, ಅಭಿನಂದಿಸುತ್ತಾರೆ. ಆಗ ನಾವು ತಂದೆ ಮಗಂದಿರನ್ನು ಅವರ ಹತ್ರಕ್ಕೆ ಕರ್ಸ್ಬೇಕು. ಭಲೇ ಅತ್ತೆ, ಆಗ ಅವರು ಮಾವಯ್ಯ ನಮ್ಮನ್ನ ಮೆಚ್ಕೊಳ್ಳೋದನ್ನ ನೋಡಿ ನಮ್ಮನ್ನ ವ್ಯಂಗ್ಯ ಮಾಡಿದ್ದಕ್ಕೆ ಸಾರಿ ಹೇಳ್ಬೇಕು ಅತ್ತೆ. ಹೌದು ಸೊಸೆ ಎಂದು ಮಾತನಾಡಿಕೊಳ್ಳುತ್ತಾ ಹೋಗುತ್ತಾ ಇರುವಾಗ ರೋಡ್ ಮೇಲೆ ಒಂದು ಕಡೆ ಪಾನಿಪುರಿ ಗಾಡಿ ಕಾಣಿಸುತ್ತೆ. ಅತ್ತೆ ಸೊಸೆಯರು ಆ ಪಾನಿಪುರಿ ಗಾಡಿ ಹತ್ರಕ್ಕೆ ಬರ್ತಾರೆ. ಆ ಗಾಡಿ ನಡೆಸುತ್ತಿರುವ ಸರೋಜ ಅತ್ತೆ ಸೊಸೆಯರನ್ನು ನೋಡಿ, ಹೇಳಿ ಏನ್ ತಿಂತೀರಾ? ಅಯ್ಯೋ ತಾಯಿ, ನಾವು ತಿನ್ನೋದಕ್ಕೆ ಬಂದಿಲ್ಲಮ್ಮ, ನಿನ್ ಹತ್ರ ಏನಾದ್ರೂ ಕೆಲ್ಸ ಇದೆಯೇನೋ ಕೆಲ್ಸ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನನ್ ಹತ್ರ ಕೆಲ್ಸ ಮಾಡೋದಕ್ ಬಂದ್ರ? ಹೌದು ರೀ, ನಾನು ನಮ್ಮತ್ತೆ ಬಹಳ ಬುದ್ಧಿವಂತರು. ನಾವು ಯಾವ ಕೆಲ್ಸ ಹೇಳಿದ್ರು ಬುದ್ಧಿವಂತಿಕೆಯಿಂದ ಮಾಡ್ತೀವಿ. ಆ ಕೆಲ್ಸನ ನೋಡಿ ನೀವು ಮೆಚ್ಚಿಕೊಳ್ಳಲಾರ್ದೆ ಇರ್ರಾರಿ. ನಮ್ಮವ್ರನ್ನು ಕರೆಸಿ ನಮ್ ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ಬೇಕು ಗೊತ್ತಾ? ಅಷ್ಟು ಬುದ್ಧಿವಂತರಾದವ್ರಿಗೆ ನಮ್ಮ ಹತ್ರ ಎಂಥ ಕೆಲ್ಸನೂ ಇಲ್ಲ. ಇನ್ನೊಂದ್ ಕಡೆ ನೋಡಿ. ಹಾಗ ಅನ್ಬೇಡ ತಾಯಿ, ಒಂದು ಅವಕಾಶ ಕೊಟ್ಟು ನೋಡು, ನಮ್ ಕೆಲಸ ನಿನ್ಗೆ ಖಂಡಿತವಾಗಿ ಹಿಡ್ಸುತ್ತೆ. ಅಯ್ಯೋ, ನಿಮ್ಮನ್ನ ನೋಡ್ತಾ ಇದ್ರೆ ನೀವು ಬುದ್ಧಿವಂತರಾಗಿ ಕೆಲಸ ಮಾಡೋರ್ ತರಾನೇ ಇದ್ದೀರಾ. ಆದ್ರೆ ನಮ್ ಹತ್ರ ಈ ಬುದ್ಧಿಗೆ ಸರಿಯಾದ ಕೆಲ್ಸವಿಲ್ಲ, ಅದೇ ಹೇಳ್ತಾ ಇದ್ದೀನಿ. ದಯವಿಟ್ಟು ನನಗೆ ತೊಂದರೆ ಕೊಡದೆ ಹೊರಟೋಗಿ ಎಂದು ಸರೋಜ ಕೈ ಮುಗಿಯುತ್ತಾಳೆ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿ ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಇದೇನತ್ತೆ, ಕೆಲ್ಸ ಮಾಡ್ತೀವಿ, ನಮ್ಗೆ ಕೆಲ್ಸ ಕೊಡಿ ಅಂತ ಬೇಡ್ಕೋತಾ ಇದ್ರೆ ಆಕೆ ನಮ್ಗೆ ಕೆಲ್ಸನ ಕೊಡ್ತಾ ಇಲ್ಲ. ಆಕೆ ಹೇಳಿದ್ಲಲ್ವೇ ನಮ್ಮಂತ ಬುದ್ಧಿವಂತರಿಗೆ ಅವಳ ಹತ್ರ ಕೆಲ್ಸ ಇಲ್ಲ ಅಂತ. ಕೈ ಮುಗಿದು ಮತ್ತೆ ಕೂಡ ಹೇಳಿದ್ಲಲ್ಲ ಅತ್ತೆ, ನಮ್ಮನ್ನ ನೋಡ್ತಲೇ ಅವಳಿಗೆ ಬುದ್ಧಿವಂತರು ಅಂತ ಅರ್ಥವಾಗಿದೆ ಕಣೇ, ಅದಕ್ಕೆ ಆಕೆ ಹತ್ರ ಕೆಲ್ಸವೇ ಇಲ್ಲ. ಆಕೆ ಕೆಲ್ಸ ಕೊಡ್ಬೇಕು ಅಂದ್ರೆ ಆಕೆ ಹತ್ರ ಕೂಡ ಕೆಲ್ಸ ಇರ್ಬೇಕು. ಆದ್ರೆ ನಮ್ಮ ಬುದ್ಧಿವಂತಿಕೆ ಸರಿಯಾದ ಕೆಲ್ಸ ಅಲ್ಲ ಅಂತ ನಮ್ಗೆ ಹೇಳಲಿಲ್ಲ ಅಷ್ಟೇ. ಈಗ ಎಲ್ಲಿಗೆ ಹೋಗೋಣ? ಹೀಗೆ ಅಂತ ಏನೂ ಇಲ್ಲ, ಕೆಲ್ಸಕ್ಕಾಗಿ ಹೋಗ್ತಾ ಇದೀವಿ. ಕೆಲ್ಸ ಎಲ್ಲಿ ಸಿಕ್ತೋ ಅಲ್ಲಿ ಕೆಲ್ಸ ಮಾಡ್ಕೊಳ್ಳೋಣ, ಬುದ್ಧಿವಂತರು ಅಂತ ಹೆಸರು ತಂದ್ಕೊಳ್ಳೋಣ ಎಂದು ಮಾತನಾಡಿಕೊಳ್ಳುತ್ತಾ ಅತ್ತೆ ಸೊಸೆಯರು ಸ್ವಲ್ಪ ಮುಂದಕ್ಕೆ ಹೋಗುತ್ತಲೇ ಒಂದು ಟ್ರಾವೆಲ್ ಆಫೀಸ್ ಕಾಣಿಸುತ್ತೆ. ಶಾರದಾ ಸಂತೋಷ ಪಡುತ್ತಾ, ಸೊಸೆ ನಮ್ಗೆ ಕೆಲ್ಸ ಸಿಕ್ತು. ಎಲ್ಲಿ ಅತ್ತೆ? ರೋಡ್ ಮೇಲೆ ಕಸ ಎತ್ತೋ ಕೆಲ್ಸನಾ? ಅದೆಲ್ಲ ಸೊಸೆ, ಅಲ್ನೋಡು ಎಂದು ಅತ್ತೆ ಶಾರದಾ ಹೇಳುತ್ತಲೇ ಸೊಸೆ Anamika ಆ ಕಡೆ ನೋಡುತ್ತಾಳೆ. ಒಂದು ಟ್ರಾವೆಲ್ ಆಫೀಸ್ ಕಾಣಿಸುತ್ತೆ. ಅತ್ತೆ, ಅಲ್ಲಿ ಒಂದು ಟ್ರಾವೆಲ್ ಆಫೀಸ್ ಇದೆಲ್ಲ, ನಾವು ಬುದ್ಧಿವಂತಿಕೆಯಾಗಿ ಮಾಡಬೇಕಾದ ಕೆಲಸ ಅಲ್ಲೇ ಇದೆ ಕಣೆ, ಬಾರೆ ಬಾ ಎಂದು ಅನಾಮಿಕಳನ್ನು ಕರೆದುಕೊಂಡು ಅತ್ತೆ ಶಾರದಾ ಆ ಟ್ರಾವೆಲ್ ಆಫೀಸ್ ಹತ್ರ ಬರ್ತಾಳೆ.
ಅಲ್ಲಿ ಆ ಟ್ರಾವೆಲ್ ಏಜೆನ್ಸಿ ಯಜಮಾನ ಸುದರ್ಶನ್ ಕೂತಿರ್ತಾನೆ. ತನ್ನ ಹತ್ತಿರ ಬಂದ ಅತ್ತೆ ಸೊಸೆಯರಿಬ್ಬರನ್ನು ನೋಡುತ್ತಾನೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಕೂತ್ಕೋತಾರೆ. Anamika ಅತ್ತೆ ಶಾರದಳಗೆ ಕೇಳಿಸುವ ಹಾಗೆ, ಇದೇನತ್ತೆ, ನಾವು ಕೆಲ್ಸಕ್ಕಾಗಿ ಬಂದ್ರೆ ಈ ಸರ್ ನಮ್ಮನ್ನ ಕೂತ್ಕೊ ಅಂತ ಹೇಳ್ತಾ ಇದ್ದಾರೆ, ನನಗೆ ಏನೂ ಅರ್ಥವಾಗ್ತಿಲ್ಲ. ಅಯ್ಯೋ ಸೊಸೆ, ಇದ್ರಲ್ಲಿ ಅರ್ಥವಾಗದೇ ಇರೋದು ಏನಿದೆಯೇ? ನಾವು ಬುದ್ಧಿವಂತರು ಅಂದ ನಮ್ಮ ಮುಖನ ನೋಡ್ತಲೇ ಆ ಸರ್ಗೆ ಅರ್ಥವಾಗಿರುತ್ತೆ, ಅದಕ್ಕೆ ನಮ್ಮನ್ನ ಹೀಗೆ ಗೌರವಿಸ್ತಾ ಇದ್ದಾನೆ. ಮತ್ತೇನು ಮಾತಾಡದೆ ಕೂತ್ಕೋ, ಅವನೇನ್ ಹೇಳ್ತಾನೋ ಕೇಳೋಣ ಎಂದು ಹೇಳುತ್ತಲೇ Anamika ಮೌನವಾಗಿರುತ್ತಾಳೆ. ಇಷ್ಟರಲ್ಲಿ ಒಂದು ಆಫೀಸ್ ಬಾಯ್ ಬಂದು ಅವರಿಗೆ ಕೂಲ್ ಡ್ರಿಂಕ್ಸ್ ತೆಗೆದುಕೊಂಡು ಬಂದು ಅವರ ಮುಂದೆ ಇಡುತ್ತಾನೆ. ಅತ್ತೆ ಸೊಸೆಯರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಸ್ವಾಮಿ, ನಾವು ಬಂದ ವಿಷಯದ ಬಗ್ಗೆ ಎಂದು ಶಾರದಾ ಆ ವಿಷಯ ಹೇಳಬೇಕು ಅಂತ ಪ್ರಯತ್ನಿಸುತ್ತಾಳೆ. ಆದರೆ ಸುದರ್ಶನ್ ಅಡ್ಡಕ್ಕೆ ಬಂದು, ನೀವು ನಮ್ಮ ಟ್ರಾವೆಲ್ ಆಫೀಸ್ಗೆ ಏನಕ್ಕೆ ಬಂದಿದ್ದೀರೋ ನನಗೆ ಪೂರ್ತಿಯಾಗಿ ಅರ್ಥವಾಯ್ತು. ಇನ್ನು ನೀವೇನು ಹೇಳ್ಬೇಡಿ, ಏನಾದ್ರೂ ಇದ್ರೆ ಆಮೇಲೆ ಮಾತಾಡೋಣ, ಮೊದಲು ಕೂಲ್ ಡ್ರಿಂಕ್ಸ್ ಕುಡೀರಿ. ಅತ್ತೆ, ಇದೇನೋ ಸರಿಯಾಗಿಲ್ಲ, ಮೊದಲು ನಾವು ಬಂದ ಕೆಲಸದ ಬಗ್ಗೆ ಹೇಳಿ. ನೀನು ಸ್ವಲ್ಪ ಬಾಯಿ ಮುಚ್ಕೋತೀಯಾ? ಇಲ್ಲಿ ಕೆಲಸಕ್ಕಾಗಿ ಬಂದವರಿಗೆ ಹೀಗೆ ಕೂಲ್ ಡ್ರಿಂಕ್ಸ್ ಕೊಡ್ತಾರೆ ಅನ್ಕೋತೀನಿ, ಮೊದಲು ಕೂಲ್ ಡ್ರಿಂಕ್ಸ್ ಕೊಡಿ. ಆದ್ರೂ ನಾವು ಬುದ್ಧಿವಂತರು, ಆ ವಿಷಯ ಮರ್ತೋಗ್ಬೇಡ. ಹಾಗೆ ಅತ್ತೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಂಡು ಕೂಲ್ ಡ್ರಿಂಕ್ಸ್ ತೆಗೆದುಕೊಂಡು ಕುಡಿತಾರೆ. ಅವರನ್ನು ನೋಡಿ ಸುದರ್ಶನ್ ಸಂತೋಷ ಪಡುತ್ತಾನೆ. ಈಗ ಹೇಳಿ ಮೇಡಮ್, ಎಲ್ಲಿಗೆ ಹೋಗ್ಬೇಕು, ಎಷ್ಟು ಜನ ಹೋಗ್ಬೇಕು ಅಂದ್ಕೋತಾ ಇದ್ದೀರಾ ಎಂದು ಸುದರ್ಶನ್ ಕೇಳುತ್ತಲೇ ಅತ್ತೆ ಸೊಸೆಯರು ಅಯೋಮಯದಿಂದ ಮುಖನ ನೋಡ್ಕೋತಾರೆ. ಅವರನ್ನು ಹಾಗೆ ನೋಡಿ ಸುದರ್ಶನ್ಗೆ ಸ್ವಲ್ಪ ಅನುಮಾನ ಬರುತ್ತೆ. ಆದ್ರೂ ಮತ್ತೆ ಕೇಳುತ್ತಾನೆ, ಮೇಡಮ್, ನಾನು ಕೇಳಿದ್ದಕ್ಕೆ ನೀವಿನ್ನೂ ಉತ್ತರ ಹೇಳಲಿಲ್ವಾ? ನಾವು ನಿಮ್ಮ ಆಫೀಸ್ಗೆ ಬಂದಿದ್ದು ನಿಮ್ಮಂತಹ ದೊಡ್ಡವರು ನಮ್ಮಂತಹ ಟ್ರಾವೆಲ್ ಆಫೀಸ್ಗೆ ಏನಕ್ಕೆ ಬರ್ತೀರಾ? ನಾವು ಅರ್ಥ ಮಾಡಿಕೊಳ್ಳಲಷ್ಟು ಅಮಾಯಕರಲ್ಲ. ಹೇಳಿ, ಟಿಕೆಟ್ಸು ಎಲ್ಲಿಗೆ ಬುಕ್ ಮಾಡು ಅಂತೀರಾ, ಎಲ್ಲಿಗೆ ಬುಕ್ ಮಾಡ್ಬೇಕು ಅಂತೀರಾ, ಅಪ್ಪರ್ ಬೇಕಾ ಸ್ಲೀಪರ್ ಬೇಕಾ ಎಂದು ಸುದರ್ಶನ್ ಹೇಳುವಾಗ Anamika ನಿಧಾನವಾಗಿ ಶಾರದರ ಹತ್ರ ಈಗಂತಾರೆ, ಅತ್ತೆ, ನಾವು ಇಲ್ಲಿಗೆ ಟೂರ್ಗೆ ಹೋಗೋದಕ್ಕೆ ಬಂದಿದೀವಿ ಅಂತ ಅನ್ಕೋತಾ ಇದ್ದಾರೆ, ಈಗಾದ್ರೂ ನಿಜ ಹೇಳಿ. ಹೌದು ಸೊಸೆ, ನನ್ಗೆ ಈಗ್ಲೇ ಅರ್ಥವಾಯ್ತು, ಕೆಲಸಕ್ಕಾಗಿ ಬಂದಿದೀವಿ ಅಂತ ನಿಜ ಹೇಳ್ತೀನಿ. ಅತ್ತೆ ಸೊಸೆರು ಎದ್ದು ನಿಂತ್ಕೋತಾರೆ. ಅವರನ್ನ ಅದೊಂಥರ ನೋಡ್ತಾನೆ ಸುದರ್ಶನ್. ಇಲ್ಲಿ ನೋಡಿ ಸ್ವಾಮಿ, ನನ್ನ ಹೆಸರು ಶಾರದಾ, ಇವಳು ನನ್ ಸೊಸೆ Anamika, ನಾವಿಬ್ಬರು ಅತ್ತೆ ಸೊಸೆಯರು. ಸರಿ ಕಣ್ರಿ, ಆದ್ರೆ ಎದ್ದು ನಿಂತ್ಕೊಂಡು ಹೇಳೋದೇನಿಂದು, ಕೂತ್ಕೊಂಡು ಹೇಳಿ. ಅದಲ್ಲ ರೀ, ಮೊದಲು ನಮ್ಮ ಅತ್ತೆ ಹೇಳೋದನ್ನ ಕೇಳಿ, ಆಮೇಲೆ ಮಿಕ್ಕ ವಿವರನ ಮಾತಾಡ್ಕೊಳ್ಳೋಣ. ಸರಿ ಹೇಳಿ ಅಮ್ಮ ಎಂದು ಸುದರ್ಶನ್ ಹೇಳುತ್ತಲೇ ಶಾರದಾ ಎಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿದ ಮೇಲೆ ಸುದರ್ಶನ್ಗೆ ನಗಬೇಕೋ ಅಳಬೇಕೋ ಅರ್ಥವಾಗುವುದಿಲ್ಲ. ಅತ್ತೆ ಸೊಸೆಯರನ್ನು ನೋಡಿ ಅವನಿಗೆ ಕೋಪವೂ ಬರುವುದಿಲ್ಲ, ಪಾಪವೆನಿಸುತ್ತೆ.
ಬುದ್ಧಿವಂತರಾದ ಅತ್ತೆ ಸೊಸೆಯರು ಅಂತ ನಿರೂಪಿಸಿಕೊಳ್ಳೋದಕ್ಕೆ ಮನೆಯಿಂದ ಕೆಲಸಕ್ಕಾಗಿ ಹೊರಟು ಬಂದಿದ್ದೀರಾ? ಹೌದು ಸ್ವಾಮಿ. ಸರಿ, ಹಾಗಾದ್ರೆ ನಿಮ್ಮ ಮಗ ನಿಮ್ಮವರನ್ನ ಇಲ್ಲಿಗೆ ಬನ್ನಿ ಅಂತ ಹೇಳಿ. ನಾನು ಬುದ್ಧಿವಂತರು ಅಂತ, ಅತ್ತೆಗೆ ತಕ್ಕ ಸೊಸೆ ಅಂತ, ಸೊಸೆಗೆ ಸರಿಯಾದ ಅತ್ತೆನ ಮೆಚ್ಕೊಂಡು ಅವರ ಮುಂದೆ ಹೇಳ್ತೀನಿ. ಬೇಕು ಅಂದ್ರೆ ಪೇಪರ್ ಮೇಲೆ ಬರೆದು ಸೈನ್ ಕೂಡ ಮಾಡಿ ನಿಮಗೆ ಸತ್ಕಾರ ಮಾಡಿ ಕೂಡ ಕೊಡ್ತೀನಿ. ಹಾಗೆಲ್ಲ ಬೇಡ ಸರ್, ದೊಡ್ಡ ಮನಸ್ಸಿನಿಂದ ನಾವು ಬುದ್ಧಿವಂತರು ಅಂತ ನೀವು ಒಪ್ಕೊಂಡು ಹೇಳಿದ್ರೆ ನಾವು ನಂಬಲ್ಲ ಸರ್. ನಮಗೊಂದು ಕೆಲ್ಸ ಕೊಡಿ, ನಾವು ಆ ಕೆಲ್ಸ ಮಾಡ್ತೀವಿ. ಆ ಕೆಲ್ಸ ನಿಮ್ಗೆ ಖಂಡಿತವಾಗಿ ಹಿಡಿಸುತ್ತೆ. ಆಗ ನೀವು ಅವರನ್ನ ಕರೆಸಿ ನೀವು ಮಾಡ್ಬೇಕು ಅಂದದನ್ನ ಮಾಡ್ಬೋದು ಎಂದು ಅತ್ತೆ ಸೊಸೆಯರು ಸುದರ್ಶನ್ನ ಬೇಡ್ಕೋತಾ ಇರ್ತಾರೆ. ಅದರಿಂದ ಸುದರ್ಶನ್ ಆ ಅತ್ತೆ ಸೊಸೆಯರನ್ನು ಕರೆದುಕೊಂಡು ಧೂಳು ಹಿಡಿದ ಬಸ್ ಹತ್ರ ಬರ್ತಾನೆ. ಅತ್ತೆ ಸೊಸೆಯರು ಆ ಬಸ್ಸನ್ನು ನೋಡ್ತಾರೆ. ಇಲ್ಲಿ ನೋಡಿ, ಈ ದಿನ ಬಸ್ಸು ಮದುವೆಗೆ ಹೋಗೋದಿದೆ. ಮದುವೆಯವರು ಬಂದು ನೋಡಿದರೆ ಇದು ನಿಜವಾಗಿ ಬಸ್ಸೇನಾ ಅಂತ ಅನ್ನೋ ಹಾಗೆ ತಯಾರು ಮಾಡ್ಬೇಕು ನೀವು, ತಪ್ಪದೇ ಸರು ಎಂದು ಅತ್ತೆ ಹೇಳುತ್ತಲೇ ಸುದರ್ಶನ್ ಅಲ್ಲಿಂದ ಹೊರಟು ಹೋಗಿ ತನ್ನ ಸೀಟಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಒಂದು ಗಂಟೆ ಕಳೆಯುತ್ತದೆ. ಸುದರ್ಶನ್ ಬಂದು ನೋಡ್ತಾನೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಆ ಬಸ್ಸನ್ನು ಹಳೆ ಕಬ್ಬಿಣದ ಸಾಮಾನನ್ನಾಗಿ ಬದಲಾಯಿಸಿರ್ತಾರೆ. ಅದನ್ನು ನೋಡಿ ಸುದರ್ಶನ್ಗೆ ಕೋಪ ಬರುತ್ತೆ. ಹಲ್ಲು ಕಡಿಯುತ್ತಾ ಒಂದು ರಾಡ್ ಅನ್ನು ತೆಗೆದುಕೊಳ್ತಾನೆ. ಅದನ್ನು ನೋಡಿ ಅತ್ತೆ ಸೊಸೆಯರು ಅಲ್ಲಿಂದ ಓಟ ಕೀಳುತ್ತಾರೆ. ಹಾಗೆ ಓಡಿಕೊಂಡು ಬಂದು ಒಂದು ಡಾಬಾದ ಹತ್ರ ಸೇರ್ಕೋತಾರೆ. ಅತ್ತೆ, ನಮ್ಮ ಅವತಾರ ಚೆನ್ನಾಗಿಲ್ಲ, ನಾವು ಮೊದಲು ಕೈಕಾಲು ತೊಳ್ಕೋಬೇಕು. ಅಲ್ಲಿ ನೋಡು ಸೊಸೆ, ಅಲ್ಲಿ ನೀರಿದೆ ಬಾ ಎಂದು ಹೇಳಿ ಅತ್ತೆ ಸೊಸೆಯರೊಬ್ರು ಆ ನೀರ ಹತ್ತಿರ ಬಂದು ಕೈಕಾಲನ್ನ ವಾಶ್ ಮಾಡ್ಕೋತಾರೆ. ಬಂದು ಡಾಬಾದಲ್ಲಿ ಕೂತ್ಕೋತಾರೆ. ಡಾಬಾದಲ್ಲಿ ಕೆಲಸ ಮಾಡುತ್ತಿರುವ ಚಂದ್ರ ಅತ್ತೆ ಸೊಸೆಯರ ಹತ್ತಿರಕ್ಕೆ ಬಂದು, ಏನ್ ತಗೋತೀರಾ? ನಾವು ತಿನ್ನೋದಕ್ಕೆ ಬರ್ಲಿಲ್ಲ, ನಿಮ್ಮನ್ನ ನೋಡ್ತಾ ಇರ್ಬೇಕಾರೆ ನಂಗೆ ಅಂದ್ಕೊಂಡೆ ಕೆಲಸಕ್ಕಾಗಿ ಬಂದಿದ್ದೀರಾ ಅಂತ. ಈ ದಿನ ಹೇಗೂ ಚಪಾತಿ ಮಾಡೋನು ಬಂದಿಲ್ಲ, ಡಾಬಾದಲ್ಲಿ ಕಸ್ಟಮರ್ಸ್ ಕೂಡ ಹೆಚ್ಚಾಗಿದ್ದಾರೆ. ನಿಮಗೆ ಚಪಾತಿ ಮಾಡೋದಕ್ಕೆ ಬರುತ್ತಲ್ವಾ? ಅಯ್ಯೋ, ನಾನು ಚಪಾತಿನ ಬ್ರಹ್ಮಾಂಡವಾಗಿ ಮಾಡ್ತೀನಿ. ನನ್ನ ಸೊಸೆ ಅಂತೂ ಇನ್ನೂ ಅದ್ಭುತವಾಗಿ ಮಾಡ್ತಾಳೆ, ಇನ್ನು ಚೆನ್ನಾಗಿ ಸುಡ್ತಾಳೆ ಕೂಡ. ಅಂದ್ರೆ ಒಳಗಡೆಗೆ ಹೋಗಿ ಚಪಾತಿ ಮಾಡಿ ಚೆನ್ನಾಗಿ ಸುಡಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಚಪಾತಿ ಮಾಡೋದಕ್ಕೆ ಬರುತ್ತಾರೆ. ಶಾರದಾ ನೀರು ಹೆಚ್ಚಾಗಿ ಹಾಕಿ ಚಪಾತಿ ಹಿಟ್ಟನ್ನ ಹಿಚುಕುತ್ತಾ ಇರ್ತಾಳೆ. ಸೊಸೆ Anamika ಮಾತ್ರ ಚಪಾತಿಯನ್ನು ಬೆಂಕಿಯ ಮೇಲೆ ಬಹಳ ಕಪ್ಪಾಗಿ ಸುಟ್ಟು ಹೋಗುವ ಹಾಗೆ ಇದ್ದಿಲಿನ ಹಾಗೆ ಸುಡ್ತಾ ಇರ್ತಾಳೆ. ಇದೇನಿದು, ಇಷ್ಟೆಲ್ಲ ಸುಟ್ಟು ವಾಸನೆ ಬರ್ತಾ ಇದೆ, ಇವ್ರೇನ್ ಸುಡ್ತಾ ಇದ್ದಾರಪ್ಪ ಎಂದು ಅಂದುಕೊಳ್ಳುತ್ತಾ ಚಂದ್ರ ಸೌದೆ ಒಲೆ ಹತ್ರ ಬಂದು ನೋಡ್ತಾನೆ. Anamika ಸುಡುತ್ತಿರುವ ಚಪಾತಿಗಳು ಕಪ್ಪಾಗಿ ಸುಟ್ಟು ಹೋಗ್ತಾ ಇರುತ್ತೆ. ಏನಮ್ಮ ಚಪಾತಿ ಸುಟ್ಟು ತಗೊಂಬ ಅಂದ್ರೆ ನೀವಿಲ್ಲೇನು ಮಾಡ್ತಾ ಇದ್ದೀರಾ? ನಾನು ಚಪಾತಿ ಹಿಟ್ಟನ್ನ ಹಿಂಡ್ತಾ ಇದ್ದೀನಯ್ಯ ಎಂದು ಹೇಳಿ ಬಹಳ ನೀರು ಸೇರಿದ ಹಿಟ್ಟನ್ನ ತೋರಿಸುತ್ತಾಳೆ. ನಾನು ಚಪಾತಿನ ಸುಡ್ತಾ ಇದ್ದೀನಿ ಸರ್ ಎಂದು ಹೇಳಿ ಕಪ್ಪಾಗಿ ಸುಟ್ಟು ಹೋದ ಚಪಾತಿಯನ್ನು ತೋರಿಸುತ್ತಾಳೆ. ಆ ಎರಡನ್ನು ನೋಡಿ ಚಂದ್ರ ತಲೆ ಹಿಡ್ಕೋತಾನೆ.
ಹೀಗೆ ಅಲ್ವಾ ಸುಡು ಅಂತ ಹೇಳಿದ್ದು ಎಂದು ಹೇಳುತ್ತಲೇ ಚಂದ್ರ ಅಳುತ್ತಾ ಅವರ ಅಮಾಯಕತ್ವಕ್ಕೆ, ಅವರ ದಡ್ಡತನಕ್ಕೆ ಕೈ ಮುಗಿಯುತ್ತಾನೆ. ಅವನ ದುಃಖವನ್ನು ಅರ್ಥ ಮಾಡಿಕೊಂಡ ಅತ್ತೆ ಸೊಸೆಯರು ಅಲ್ಲಿಂದ ಮನೆಗೆ ಬರುತ್ತಾರೆ. ಮನೆಯಲ್ಲಿರುವ ತಂದೆ ಮಗನಿಗೆ ಆ ದಿನ ನಡೆದ ವಿಷಯದ ಬಗ್ಗೆ ಹೇಳುತ್ತಾರೆ. ತಂದೆ ಮಗ ರಮೇಶ್ ಪ್ರಸಾದರು ನಗುತ್ತಾರೆ. Anamika ಶಾರದ ಇಬ್ಬರು ಹೊರಗೆ ಹೋಗಿ ತಾವು ಬುದ್ಧಿವಂತರು ಎಂದು ನಿರೂಪಿಸಿಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟರೋ ಅದೆಲ್ಲ ತಂದೆ ಮಗ ಪ್ರಸಾದ್ ರಮೇಶ್ ಕೇಳಿ ಮನಸಾರೆ ನಗುತ್ತಾರೆ. ಹೀಗೆ ಮನೆಯಲ್ಲಿ ಗಂಡಂದಿರು ದಡ್ಡರು ಬುದ್ಧಿ ಇಲ್ಲದವರು ಅಂತ ಹೇಳಿದ್ದಕ್ಕೆ ತಾವು ಹೇಗಾದರೂ ಬುದ್ಧಿವಂತರು ಎಂದು ನಿರೂಪಿಸಿಕೊಳ್ಳಲಿಕ್ಕೆ ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಮಾರ್ಕೆಟ್ ಒಳಗೆ ಹೋಗಿ ಕೆಲಸ ಗಿಟ್ಟಿಸಿಕೊಳ್ಳುವ ಪ್ರಯತ್ನದಲ್ಲಿ ಬಹಳ ಜನಕ್ಕೆ ತೊಂದರೆ ಕೊಡುತ್ತಾರೆ. ಇಷ್ಟಕ್ಕೂ Anamika ಶಾರದಾ ಬುದ್ಧಿವಂತರ ಅಲ್ವಾ? ನೀವು ಹೇಳಿ ಕಾಮೆಂಟ್ ಸೆಕ್ಷನ್ ಅಲ್ಲಿ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಮನೆ ಮುಂದಿರುವ ಟ್ರಕ್ ಅನ್ನು ಬಡ ಸೊಸೆ Anamika ಕ್ಲೀನ್ ಮಾಡ್ತಾ ಇರ್ತಾಳೆ. ಅವಳ ಮಗಳು ಭವ್ಯ ಅಂದವಾಗಿ ತಯಾರಾಗಿ ಬರ್ತಾಳೆ. ಎಲ್ಲಿಗಮ್ಮ? ಕೀರ್ತಿ ಬರ್ತೀನಿ ಅಂತ ಹೇಳಿದ್ಲಮ್ಮ, ಅವಳ ಜೊತೆ ಆಡ್ಕೊಳ್ಳೋದಕ್ ಹೋಗ್ಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ಭವ್ಯ, ಕೀರ್ತಿ ಜೊತೆ ಆಡ್ಕೋ, ಆದ್ರೆ ಎಂತ ಪರಿಸ್ಥಿತಿನಲ್ಲೂ ಅವ್ರ ಮನೆಗ್ ಮಾತ್ರ ಹೋಗ್ಬೇಡ. ಅವರು ತುಂಬಾ ದುಡ್ಡಿರುವವರು. ಅವ್ರ ತಂದೆ ಸುದರ್ಶನ್ ಅವ್ರಿಗೆ ದುಡ್ಡಿರುವವರೇ ಕಾಣಿಸ್ತಾರೆ, ನಮ್ಮಂತವ್ರು ಕಾಣಿಸೋದಿಲ್ಲ. ನಮ್ಮಂತಹ ಬಡವರನ್ನ ನೋಡಿದ್ರೆ ಬೈತಾರೆ, ಮತ್ತಷ್ಟು ಕೋಪ ಬಂದ್ರೆ ಹೊಡಿತಾರೆ ಕೂಡ ಎಂದು ಹೇಳುತ್ತಾ ಇರುವಾಗ ಮನೆಯೊಳಗಿಂದ ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. Anamika, ಕೀರ್ತಿ, ಭವ್ಯ ಇಬ್ಬರು ಒಳ್ಳೆ ಫ್ರೆಂಡ್ಸ್, ಆಡ್ಕೋತಾರೆ, ತುಂಟತನ ಮಾಡ್ತಾ ಇರ್ತಾರೆ. ಭವ್ಯಳ ಮನಸ್ಸಲ್ಲಿ ಇಲ್ಲ ಸಲ್ಲದ ಭಯವನ್ನು ಯಾಕೆ ಹುಟ್ಟಿಸ್ತಿದ್ಯಾ ಹೇಳು? ಭಯ ಅಲ್ಲ ರೀ, ಮುಂಜಾಗ್ರತೆ. ಸುದರ್ಶನ್ ಬಗ್ಗೆ ನಮ್ಗೆ ಗೊತ್ತಲ್ವಾ, ಅದು ನಾವು ನಾವು ನೋಡ್ಕೊಳ್ಳೋಣ Anamika. ಕೀರ್ತಿ ಭವ್ಯರು ಸ್ವಚ್ಛವಾದ ಹಸು ಕಂದಗಳು, ಅವರಿಗೆ ಇವೆಲ್ಲ ಏನಕ್ಕೆ ಹೇಳು? ನನ್ನ ಭಯ ನನಗಿರುತ್ತೆ ಕಣ್ರಿ. ಸರಿ Anamika, ನಾನು DCM driver ಆಗಿ ಹೋಗ್ತಾ ಇದ್ದೀನಿ, ಬರೋದಕ್ಕೆ 2-3 ದಿನ ಹಿಡಿಯುತ್ತೆ. ಮನೆ ಹತ್ರ ಜಾಗೃತಿಯಾಗಿರು. ಹಾಗೆ ರೀ, ಅಲ್ಲಿ ನೀವು ಕೂಡ ಜಾಗೃತಿಯಾಗಿರಿ. ಕಲ್ಲಂಗಡಿ ಹಣ್ಣಿನ ಲೋಡ್ಗಾಗಿ ಚಂದ್ರಯ್ಯ ಫೋನ್ ಮಾಡ್ತಾನೆ. ನಾನು ಟ್ರಕ್ ತಗೊಂಡು ಹೋಗ್ತೀನಿ ಬಿಡಿ, ನನಗೆ ಹೇಗೂ ಡ್ರೈವಿಂಗ್ ಬರುತ್ತೆ, ಲೈಸೆನ್ಸ್ ಕೂಡ ಇದೆಯಲ್ಲ, ನೀವು ಮಾತ್ರ ಜಾಗೃತಿಯಾಗಿ ಹೋಗ್ ಬನ್ನಿ. ಡ್ಯಾಡಿ, ಕೀರ್ತಿ ಬರ್ತಾನೆ, ನಾನು ಆಡ್ಕೊಳ್ಳೋದಕ್ಕೆ ಹೋಗ್ತೀನಿ. ಸರಿ ತಾಯಿ, ಏಟು ತಗುಲ್ಸ್ಕೊಳ್ಳದೆ ಆಟಾಡಿ, ಸರಿನಾ? ಹಾಗೆ ಡ್ಯಾಡಿ ಎಂದು ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದೇ ಊರಿನಲ್ಲಿ ಸುದರ್ಶನ್ ಅನ್ನುವ ರಿಚ್ ಪರ್ಸನ್ ಇರ್ತಾ ಇದ್ದ. ಅವನ ಹೆಂಡತಿ ಸುಮಿತ್ರಾ ಸತ್ತು ಹೋದಾಗಿನಿಂದ ಮಗಳು ಕೀರ್ತಿಯನ್ನು ಅತಿ ಮುದ್ದಿನಿಂದ ಬೆಳೆಸ್ತಾ ಇರ್ತಾನೆ. ಏನು ಕೇಳಿದರೂ ಇಲ್ಲ ಅನ್ನದೆ, ಆಗದು ಅನ್ನದೆ, ಮಗಳು ಯಾವತ್ತಿಗೂ ಸಂತೋಷವಾಗಿರ್ಬೇಕು ಅಂತ ಎಷ್ಟೋ ತರಹದ ಗೊಂಬೆಗಳನ್ನು ತಂದು ಕೊಡ್ತಾ ಇದ್ದ. ಒಂದು ದಿನ ಕೀರ್ತಿ, ಡ್ಯಾಡಿ ನನ್ಗೆ ಬ್ಯಾಟ್ರಿಯಿಂದ ನಡೆಯುವ ಕಾರ್ ಕೊಡಿಸ್ತೀಯಾ?
ನಮ್ಮ ಹತ್ರ ತುಂಬಾ ಕಾರುಗಳಿದೆಯಲ್ಲ ತಾಯಿ. ನಾನು ಆಡ್ಕೊಳ್ಳೋದಕ್ಕೆ ಹೋಗ್ಬೇಕು ಅಂದ್ರು ಆ ದೊಡ್ಡ ಕಾರಲ್ಲಿ ಹೋಗೋ ಹೊತ್ತಿಗೆ ಮಕ್ಕಳು ನನ್ನನ್ನು ನೋಡಿ ಭಯ ಪಡ್ತಾರೆ. ನನ್ ಜೊತೆ ಯಾರು ಆಡ್ಕೋತಾ ಇಲ್ಲ. ಅದಕ್ಕೆ ನನ್ಗೆ ಬ್ಯಾಟ್ರಿಯಿಂದ ನಡೆಯೋ ಕಾರ್ ಕೊಡ್ಸು ಡ್ಯಾಡಿ. ತಪ್ಪದೇ ತಾಯಿ, ನೀನು ಕೇಳ್ದೆ ಅಂದ್ರೆ ಬೆಟ್ಟದ ಮೇಲಿರೋ ಕೋತಿನ್ ಕೂಡ ತಗೊಂಬಂದ್ ಕೊಡ್ತೀನಿ. ನೀನು ಸಂತೋಷವಾಗಿರೋದೇ ನನಗ್ ಬೇಕು. ಕೋತಿ ಬೇಡ ಡ್ಯಾಡಿ, ನಾನು ಕೇಳಿದ ಕಾರನ್ ಮಾತ್ರ ಕೊಡ್ಸಿ ಸಾಕು. ಈಗ್ಲೇ ತರಿಸ್ತೀನಿ ತಾಯಿ ಎಂದು ಹೇಳಿ ಸುದರ್ಶನ್ ಫೋನಲ್ಲಿ ಮಾತಾಡ್ತಾನೆ. ಒಂದು ಗಂಟೆ ನಂತರ ಬ್ಯಾಟರಿಯಿಂದ ನಡೆಯುವ ಕಾರು ಮನೆಗೆ ಬರುತ್ತೆ. ಆ ಕಾರನ್ನು ನೋಡಿ ಕೀರ್ತಿ ಸಂತೋಷ ಪಡುತ್ತಾ thank you daddy ಎಂದು ಹೇಳಿ ಕೀರ್ತಿ ಮನೆಯಿಂದ ಹೊರಡುತ್ತಾ ಇರುತ್ತಾಳೆ. ಎಲ್ಲಿಗೆ ತಾಯಿ? ನನ್ನ ಫ್ರೆಂಡ್ ಭವ್ಯಳ ಮನೆಗೆ ಹೋಗ್ತಾ ಇದ್ದೀನಿ ಡ್ಯಾಡಿ, ಅವಳ ಜೊತೆ ಆಡ್ಕೊಂಡು ಬರ್ತೀನಿ. ಈ ಊರಲ್ಲಿ ನನ್ಗಂತ ಇರೋದು ನನ್ನನ್ನು ಕಂಡ್ರೆ ಭಯಪಡದೆ ಆಡ್ಕೊಳ್ಳೋದು ಭವ್ಯ ಒಬ್ಳೇ ಡ್ಯಾಡಿ. ಆದ್ರೆ ತಾಯಿ, ಅವರು ತುಂಬಾ ಬಡವರು. ಭವ್ಯ ಅವರ ಅಪ್ಪ ಟ್ರಕ್ ನಡೆಸ್ತಾ ಇರ್ತಾನೆ. ನಾವು ಕೊಡೋ ದುಡ್ಡಿನಿಂದಲೇ ಅವರು ಬದುಕ್ತಾ ಇರ್ತಾರೆ. ನಾವು ಅವರಿಗೆ ದುಡ್ಡು ದಾನವಾಗಿ ಕೊಡ್ತಾ ಇಲ್ವಲ್ಲ ಡ್ಯಾಡಿ. ನಮಗೆ ಅವರು ಮಾಡುವ ಕೆಲಸ ಬೇಕು, ಅವರಿಗೆ ಆ ಕೆಲಸಕ್ಕೆ ತಕ್ಕ ದುಡ್ಡು ಬೇಕು. ನಮ್ಗೆ ಅಗತ್ಯ ಅವರದ್ದು ಕಷ್ಟ ಎಂದು ಹೇಳುತ್ತಲೇ ಸುದರ್ಶನೇನು ಮಾತನಾಡದೆ ತನ್ನಲ್ಲಿ ತಾನು, ನಿನ್ನನ್ನಲ್ಲ ತಾಯಿ, ಭವ್ಯಂಗ್ ಸರಿಯಾದ ವಾರ್ನಿಂಗ್ ಕೊಟ್ರೆ ಆಗ ಭವ್ಯ ಆಡ್ಕೊಳ್ಳೋದಕ್ ಬರಲ್ಲ. ನೀನು ದುಡ್ಡಿರುವ ಮಹಾರಾಣಿ ಅಂತ ನಿನ್ನನ್ನ ಗೌರವಿಸ್ತಾಳೆ ಎಂದು ಅಂದುಕೊಳ್ಳುತ್ತಾನೆ. ಕೀರ್ತಿ ಬ್ಯಾಟ್ರಿ ಕಾರ್ನಲ್ಲಿ ಭವ್ಯಳ ಮನೆಗೆ ಹೋಗುತ್ತಾಳೆ. ಭವ್ಯ ಕೀರ್ತಿ ಇಬ್ಬರು ಬ್ಯಾಟ್ರಿ ಕಾರ್ನಲ್ಲಿ ಅವರ ಮನೆಯ ಆವರಣದಲ್ಲಿರುವ ಖಾಲಿ ಜಾಗದಲ್ಲಿ ಆಡ್ಕೋತಾ ಇರ್ತಾರೆ. Anamika ಅವರನ್ನು ನೋಡಿಕೊಳ್ಳುತ್ತಾ ಮನೆ ಕೆಲಸ ಮಾಡ್ಕೋತಾ ಇರ್ತಾಳೆ. ದಿನಗಳು ಹೀಗೆ ಕಳೆಯುತ್ತಾ ಇರುತ್ತದೆ. ಒಂದು ದಿನ ತೀರ್ಥಯಾತ್ರೆ ಮುಗಿಸ್ಕೊಂಡು ಶಾರದಾ ಪ್ರಸಾದ್ ಇಬ್ಬರು ಮನೆಗೆ ಬರುತ್ತಾರೆ. ಏನೇ ಸೊಸೆ, ನನ್ ಮೊಮ್ಮಗಳು ಭವ್ಯ ಎಲ್ಲಿ? ಕೀರ್ತಿ ಜೊತೆ ಆಡ್ಕೊಳ್ಳೋದಕ್ ಹೋಗಿದ್ದಾಳೆ ಅತ್ತೆ. ಅಮ್ಮ, ಆ ಸುದರ್ಶನ್ ಮಗಳು ಇನ್ನು ನಮ್ಮ ಮನೆಗ್ ಬರ್ತಾ ಇದ್ದಾಳ ಸೊಸೆ. ಬರ್ತಾಳೆ ಮಾವಯ್ಯ, ಇಬ್ರು ಚೆನ್ನಾಗೇ ಆಡ್ಕೋತಾ ಇದ್ದಾರೆ ಮಾವಯ್ಯ. ಆ ಸುದರ್ಶನ್ ವಿಷಯ ನಿನಗೆ ಸರಿಯಾಗಿ ಗೊತ್ತಿಲ್ಲ ಸೊಸೆ ಎಂದು ಶಾರದಾ ಅನ್ನುತ್ತಲೇ Anamika ಭಯಪಡುತ್ತಾ, ಏನತ್ತೆ ಮಕ್ಕಳನ್ನ ಎತ್ಕೊಂಡು ಮಾರಾಟ ಮಾಡ್ತಾನ? ಇಲ್ವೇ, ಚಿಕ್ಕ ದೊಡ್ಡವರು ಅಂತ ಭೇದವಿಲ್ಲದೆ ಒಂಟಿಯಾಗಿ ಸಿಕ್ಕರೆ ಸಾಕು, ಚೆನ್ನಾಗಿ ಬೆದರಿಸ್ತಾನೆ, ಬೈತಾನೆ, ಎದುರು ಮಾತಾಡಿದ್ರೆ ಹೊಡಿತಾನೆ. ಆದ್ರೆ ನಾನು ಭವ್ಯಂಗ್ ಎಷ್ಟು ಹೇಳಿದ್ರು ಕೇಳಿಸ್ಕೊತಾ ಇಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗ ಭವ್ಯ ಅಳುತ್ತಾ ಕೆನ್ನೆಗೆ ಕೈ ಬೆರಳ ಅಚ್ಚುಗಳ ಜೊತೆ ಮನೆಗೆ ಬರುತ್ತಾಳೆ. ಭವ್ಯಳನ್ನು ಹಾಗೆ ನೋಡಿ Anamika, ಶಾರದಾ ಪ್ರಸಾದ್ ಮೂವರು ಗಾಬರಿಯಾಗ್ತಾರೆ. ಭವ್ಯಳಿಂದ ಸುದರ್ಶನ್ ತನ್ನನ್ನು ಬೆದರಿಸಿದ ಅಂತ, ತನ್ನ ಮಗಳ ಜೊತೆ ಆಡ್ಕೋಬೇಡ ಅಂತ ಹೊಡೆದ ಅಂತ ತಿಳ್ಕೊತಾರೆ. ಆದರೆ ಅವನು ಬಹಳ ದೊಡ್ಡ ಮನುಷ್ಯ ಅಂತ ಅವನ ಜೊತೆ ಜಗಳವಾಡದೆ ಭವ್ಯಳನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಇನ್ಯಾವತ್ತೂ ಆ ಕೀರ್ತಿ ಜೊತೆ ಆಡ್ಕೋಬೇಡ ತಾಯಿ. ಅಜ್ಜಿ, ಅಮ್ಮ, ತಾತಯ್ಯ, ನಾವು ಕೂಡ ದೊಡ್ಡ ಮನೇನ ದೊಡ್ಡ ಕಾರನ್ನ ಕೊಂಡ್ಕೊಳ್ಳೋಣ, ಆಗ ನಾವು ಕೂಡ ದುಡ್ಡಿರುವವರಾಗಿ ಹೋಗ್ತೀವಲ್ಲ.
ಸರಿ ಮೊಮ್ಮಗಳೇ, ಪಟ್ನಕ್ಕೆ ಹೋದ ನಿಮ್ಮಪ್ಪ ಬಂದ್ಮೇಲೆ ಅವ್ರ ಜೊತೆ ಮಾತಾಡಿ ಕೊಂಡ್ಕೊಳ್ಳೋಣ ಎಂದು ಭವ್ಯಳಿಗೆ ಸಮಾಧಾನ ಹೇಳುತ್ತಾರೆ. ಒಂದು ದಿನ ಅನಾಮಿಕಳ ಮನೆಗೆ ಚಂದ್ರಯ್ಯ ಬರುತ್ತಾನೆ. ಅಣ್ಣಯ್ಯ, ಅವರು ನಂಗೆ ಹೇಳಿದ್ದಾರೆ, ನಾನು ಟ್ರಕ್ ತಗೊಂಡ್ ಬರ್ತೀನಿ. ನಿನಗೆ ಡ್ರೈವಿಂಗ್ ಬರುತ್ತಾ ತಂಗಿ? ಬರುತ್ತೆ ಅಣ್ಣಯ್ಯ ಎಂದು ಹೇಳಿ Anamika ಟ್ರಕ್ ತೆಗೆಯುತ್ತಾಳೆ. ಚಂದ್ರಯ್ಯ ಅದ್ರಲ್ಲಿ ಕೂತ್ಕೋತಾನೆ. ಟ್ರಕ್ ರೋಡ್ ಮೇಲಿಂದ ಕಲ್ಲಂಗಡಿ ತೋಟದವರೆಗೂ ಬರುತ್ತೆ. Anamika ಚಂದ್ರಯ್ಯ ಟ್ರಕ್ ಅಲ್ಲೇ ಕೂತ್ಕೊಂಡಿರ್ತಾರೆ. ಕೆಲಸದವರು ಕಲ್ಲಂಗಡಿ ಹಣ್ಣಿನಿಂದ ಟ್ರಕ್ ಅನ್ನು ತುಂಬಿಸುತ್ತಾರೆ. ಒಂದು ಗಂಟೆ ನಂತರ ಖಾಲಿ ಟ್ರಕ್ ಜೊತೆ Anamika ಮನೆಗೆ ಬರ್ತಾಳೆ. ಟ್ರಕ್ ಅಲ್ಲಿ ನೋಡ್ತಾಳೆ. ಟ್ರಕ್ ಅಲ್ಲಿ ಒಂದು ಕಲ್ಲಂಗಡಿ ಹಣ್ಣು ಕಾಣಿಸುತ್ತೆ. ಆ ಕಲ್ಲಂಗಡಿ ಹಣ್ಣು ತಗೊಂಡು ಮನೆಗೆ ಬರುತ್ತಾಳೆ Anamika. ಎಲ್ಲಿದೆ ಸೊಸೆ? ಚಂದ್ರಣ್ಣ ಕೊಟ್ಟಾತೆ, ಕೊಯ್ದು ಬಿಡಿ, ಎಲ್ರು ತಿನ್ನೋಣ ಎಂದು ಹೇಳಿ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಶಾರದಾ ಹಣ್ಣನ್ನು ತೆಗೆದುಕೊಂಡು ಕಿಚನ್ ಒಳಗೆ ಹೋಗ್ತಾಳೆ. ಹಣ್ಣನ್ನು ಕೊಯ್ದು ಹಾಲಲ್ಲಿ ಬರ್ತಾಳೆ. ಎಲ್ರು ಹಣ್ಣನ್ನು ತಿನ್ನುತ್ತಾರೆ. ಭವ್ಯ ಮಾತ್ರ ಸಂತೋಷ ಪಡುತ್ತಾ, ಅಜ್ಜಿ ಇದು ತುಂಬಾ ಚೆನ್ನಾಗಿದೆ ಅಲ್ವಾ, ನನಗೆ ಇನ್ನೊಂದ್ ಚೂರ್ ಕೊಡ್ತೀಯಾ? ತಗೋ ತಾಯಿ ಎಂದು ಹೇಳಿ ಮತ್ತೊಂದು ಕಲ್ಲಂಗಡಿ ಹಣ್ಣಿನ ಚೂರನ್ನು ಭವ್ಯಳಿಗೆ ಕೊಡುತ್ತಾಳೆ ಶಾರದಾ. ಭವ್ಯ ಆ ಚೂರನ್ನು ಕೂಡ ಎಷ್ಟೋ ಇಷ್ಟದಿಂದ ತಿನ್ನುತ್ತಾಳೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಮಾರನೇ ದಿನ ಭವ್ಯ, ಮಮ್ಮಿ ನನಗೆ ನಿನ್ನೆ ನಾನು ತಿಂದ ಕಲ್ಲಂಗಡಿ ಹಣ್ಣು ತರದ್ದು ಕಲ್ಲಂಗಡಿ ಹಣ್ಣೇ ಬೇಕು. ನಿನ್ನೆ ಅಂದ್ರೆ ಕಲ್ಲಂಗಡಿ ಹಣ್ಣಿನ ಲೋಡ್ಗಾಗಿ ಹೋಗಿದ್ದೆ ಅಂತ ತಗೊಂಬಂದೆ ಮಾ, ಈ ದಿನ ಎಲ್ಲಿಂದ ತಗೊಂಬರ್ಲಿ ಹೇಳು? ಶಾರದಾ ಮನೆಯೊಳಗಿಂದ ಕಲ್ಲಂಗಡಿ ಹಣ್ಣು ತಗೊಂಡ್ ಬರ್ತಾಳೆ. ಸೊಸೆ, ಈ ಕಲ್ಲಂಗಡಿ ಹಣ್ಣು ಎಲ್ಲಿಂದೆ? ನಿನ್ನೆ ರಾತ್ರಿ ನೀನು ಎರಡು ತಂದೆಯ ಏನೋ? ಇಲ್ಲ ಅತ್ತೆ, ನಾನು ಒಂದೇ ತಂದೆ. ಈ ಕಲ್ಲಂಗಡಿ ಹಣ್ಣು ಎಲ್ಲಿಂದೋ ಗೊತ್ತಿಲ್ಲ ಎಂದು Anamika ಆಶ್ಚರ್ಯದಿಂದ ಹೇಳುತ್ತಲೇ ಇಷ್ಟರಲ್ಲಿ ಅವರ ಹತ್ರ ಇರುವ ಕಲ್ಲಂಗಡಿ ಹಣ್ಣು ಮಾತನಾಡೋದಕ್ಕೆ ಶುರು ಮಾಡುತ್ತೆ. ನಾನು ಒಂದು ಮಾಯಾ ಕಲ್ಲಂಗಡಿ ಹಣ್ಣು, ನನ್ನನ್ನು ತಿಂದು ಚೆನ್ನಾಗಿದೆ ಅಂತ ಹೊಗಳಿದ್ರೆ ಸಾಕು, ನಾನು ಮತ್ತೆ ಮಾಮೂಲಿ ಆಗ್ತೀನಿ ಎಂದು ಆ ಕಲ್ಲಂಗಡಿಯನ್ನು ಹೇಳುತ್ತಲೇ ಶಾರದಾ ತಲೆ ತಿರುಗಿ ಕೆಳಗೆ ಬೀಳ್ತಾಳೆ. ಭವ್ಯ Anamika ಅಂತೂ ಕಲ್ಲಂಗಡಿ ಹಣ್ಣು ಮಾತನಾಡೋದೇನೋ ಅಂತ ಅಯೋಮಯದಿಂದ ಆ ಕಲ್ಲಂಗಡಿ ಹಣ್ಣು ಕಡೆಗೆ ನೋಡ್ತಾ ಇರ್ತಾರೆ. ನಾನು ಮಾತಾಡ್ತಾ ಇರೋದು ನಿಮ್ ಜೊತೆಗೆ, ನನ್ ಜೊತೆ ನೀವು ಮಾತಾಡಲ್ವಾ ಎಂದು ಆ ಕಲ್ಲಂಗಡಿ ಹಣ್ಣು ಹೇಳ್ತಲೇ Anamika ಭವ್ಯ ಇಬ್ಬರು ಅಯೋಮಯದಿಂದ ಎಚ್ಚೆತ್ಕೋತಾರೆ. ನಾನು ಇನ್ನು ನಿನ್ನನ್ನ ನಂಬ್ತಾ ಇಲ್ಲ, ನೀನು ಮಾಯಾ ಕಲ್ಲಂಗಡಿ ಹಣ್ಣೇನಾ? ಹೌದು ಭವ್ಯ, ಬೇಕು ಅಂದ್ರೆ ನನ್ನನ್ನ ಕೊಯ್ದು ತಿಂದು ಚೆನ್ನಾಗಿದೆ ಅಂತ ಹೇಳು, ನಾನು ಮತ್ತೆ ಮಾಮೂಲಾಗಿ ಹೋಗ್ತೀನಿ ಎಂದು ಹೇಳುತ್ತಲೇ Anamika ಮನೆಯೊಳಗೆ ಹೋಗಿ ಚಾಕು ತೆಗೆದುಕೊಂಡು ಬಂದು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ತಾಳೆ. ಅದರಲ್ಲಿರುವ ಚೂರನ್ನು ಭವ್ಯ ತಿನ್ನುತ್ತಾಳೆ. ಈ ಕಲ್ಲಂಗಡಿ ಹಣ್ಣು ತುಂಬಾ ಚೆನ್ನಾಗಿದೆ ಎಂದು ಹೇಳುತ್ತಲೇ ಮತ್ತೆ ಅಲ್ಲಿ ಕಲ್ಲಂಗಡಿ ಹಣ್ಣು ಪ್ರತ್ಯಕ್ಷವಾಗುತ್ತೆ. Anamika ಭವ್ಯ ಇಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಈಗ ನಂಬ್ತೀಯ ಭವ್ಯ? ನಂಬ್ತಾ ಇದ್ದೀನಿ. ನಾನು ಏನ್ ಕೇಳಿದ್ರು ಅದು ಕೊಡ್ತೀಯಾ?
ಕೇಳಿ ನೋಡು, ಕೊಡ್ತೀನೋ ಇಲ್ವೋ ನಿನ್ಗೆ ಗೊತ್ತಾಗತ್ತೆ. ನನಗೆ ಕಲ್ಲಂಗಡಿ ಹಣ್ಣಿನ ಕಾರು ಬೇಕು ಎಂದು ಭವ್ಯ ಕೇಳುತ್ತಲೇ ಆ ಕಲ್ಲಂಗಡಿ ಹಣ್ಣು ಒಂದು ಕಾರಿನ ಹಾಗೆ ಬದಲಾಗಿ ಬಿಡುತ್ತೆ. ಅಮ್ಮ ಬಾ, ಕಲ್ಲಂಗಡಿ ಹಣ್ಣಿನ ಕಾರಲ್ಲಿ ಹಾಗೆ ತಿರ್ಕೊಂಡ್ ಬರೋಣ ಎಂದು ಭವ್ಯ ಅನ್ನುತ್ತಾ ಇರುವಾಗ ಶಾರದಾ ಕಣ್ಣು ತೆಗೆಯುತ್ತಾಳೆ. ಕಲ್ಲಂಗಡಿ ಹಣ್ಣಿನ ಕಾರನ್ನ ನೋಡ್ತಾಳೆ. ನನ್ಗೆಲ್ಲ ಅಯೋಮಯವಾಗ್ತಿದೆ, ಈ ಕಲ್ಲಂಗಡಿ ಹಣ್ಣಿನ ಕಾರ್ ಎಲ್ಲಿಂದೆ? ಅದೆಲ್ಲ ಆಮೇಲೆ ಹೇಳ್ತೀನಿ ಅತ್ತೆ, ಮೊದಲು ಕಾರ್ ಹತ್ತಿ ಎಂದು ಹೇಳುತ್ತಲೇ ಶಾರದಾ, Anamika, ಭವ್ಯ ಕಾರನ್ನು ಹತ್ತುತ್ತಾರೆ. ಎಲ್ಲಿಗೆ ಹೋಗ್ಬೇಕು? ಸುದರ್ಶನ್ ಅವರ ಮನೆಗೆ ಹೋಗ್ಬೇಕು ಎಂದು ಭವ್ಯ ಹೇಳುತ್ತಲೇ ಆ ಕಲ್ಲಂಗಡಿ ಹಣ್ಣಿನ ಕಾರು ಸುದರ್ಶನ್ ಮನೆಗೆ ಬರುತ್ತೆ. ಸುದರ್ಶನ್ ಕಲ್ಲಂಗಡಿ ಹಣ್ಣಿನ ಕಾರಲ್ಲಿ ಬಂದ ಭವ್ಯಳನ್ನು, ಅನಾಮಿಕಳನ್ನು, ಶಾರದಳನ್ನು ನೋಡಿ ಶಾಕ್ ಆಗುತ್ತಾನೆ. ಅಂಕಲ್, ನಿಮ್ ಹತ್ರ ದುಡ್ಡಿದೆ ಅಂತ ಆ ದಿನ ನನ್ನನ್ನು ಚಿಕ್ಕ ಮಗು ಅಂತ ಕೂಡ ನೋಡದೆ ಹೊಡೆದ್ರಿ. ಅಷ್ಟೇ ಅಲ್ಲ, ನನ್ನನ್ನು ತುಂಬಾ ಮಾತಲ್ಲಿ ಬೈದ್ರಿ. ಈಗ ನಿಮ್ ಹತ್ರ ಇರೋ ದುಡ್ಡಿನಿಂದ ಇಂತಹ ಕಲ್ಲಂಗಡಿ ಹಣ್ಣಿನ ಕಾರನ್ನ ಕೊಂಡ್ಕೋತೀರಾ? ನೀವು ತಯಾರಿ ಮಾಡಿಸ್ಬಲ್ರಾ ಎಂದು ಕೇಳುತ್ತಾಳೆ. ಅದೆಲ್ಲ ಕೇಳಿ ಕೀರ್ತಿ ಬಹಳ ದುಃಖ ಪಡುತ್ತಾಳೆ. ಏನ್ ಡ್ಯಾಡಿ ಇದು, ನೀವು ಭವ್ಯಳನ್ನು ಬೆದರಿಸಿದ್ರಾ? ಅದಕ್ಕೇನಾ ಭವ್ಯ ನನ್ ಜೊತೆ ಈ ಮಧ್ಯೆ ಸರಿಯಾಗಿ ಮಾತು ಕೂಡ ಆಡ್ತಾ ಇಲ್ಲ, ನನ್ ಹತ್ರ ಬರ್ತಾ ಇಲ್ಲ, ನಿಜಕ್ಕೂ ನನ್ ಜೊತೆ ಸೇರಿ ಆಡ್ಕೋತಾನೆ ಇಲ್ಲ. ಹೌದು ಕೀರ್ತಿ, ಈ ವಿಷಯ ನಿಂಗೆ ಹೇಳಿದ್ರೆ ದುಃಖ ಪಡ್ತೀಯ ಅಂತ ನಾನೇ ಇಷ್ಟು ಕಾಲ ಹೇಳಲಿಲ್ಲ. I hate you daddy, I hate you. ಇಷ್ಟು ದಿನನೂ ನಾನು ಭವ್ಯ ಬರ್ದೇ ಇದ್ರೆ ಅವ್ರ ಮನೇಲಿ ಅವ್ರು ಬೇಡ ಅಂದ್ರೇನೋ ಅಂತ ಅಂದ್ಕೊಂಡೆ. ಆದ್ರೆ ನೀವ್ ಹೋಗಿ ಬೈದು ಚಿಕ್ಕ ಮಗು ಅಂತ ಕೂಡ ನೋಡ್ದೆ ಹೊಡೆದ್ರಿ. ಆದ್ರಿಂದ ಭವ್ಯ ಇಷ್ಟು ದಿನ ಬರ್ಲಿಲ್ಲ. ನನಗೆ ನೀವಂದ್ರೆ ಇಷ್ಟ ಇಲ್ಲ ಡ್ಯಾಡಿ ಎಂದು ಹೇಳಿ ಕೀರ್ತಿ ಅಳುತ್ತಾ ಇರುತ್ತಾಳೆ. ಆಗ ಕೀರ್ತಿಯನ್ನು ಭವ್ಯ ಸಮಾಧಾನಿಸುತ್ತಾಳೆ. ಇನ್ನು ಭವ್ಯ ಕೀರ್ತಿ ಇಬ್ಬರು ಸೇರಿ ಕಲ್ಲಂಗಡಿ ಹಣ್ಣಿನ ಕಾರಲ್ಲಿ ಎಲ್ಲ ತಿರುಗ್ತಾ ಇರ್ತಾರೆ. ಇನ್ನು ಸುದರ್ಶನ್ ಕೂಡ ತನ್ನ ತಪ್ಪನ್ನು ತಾನು ತಿಳ್ಕೊತಾನೆ. ಇನ್ನು ಆ ದಿನದಿಂದ ಭವ್ಯ ಕೀರ್ತಿ ಕಲ್ಲಂಗಡಿ ಹಣ್ಣಿನ ಕಾರಿನಿಂದ ಸಂತೋಷವಾಗಿ ಆಡ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.